Shreevari kannada vykarana ತರಗತಿಗೆ ಸ್ವಾಗತ. ಏಳನೇ ತರಗತಿಯ ತಿಳಿಗನ್ನಡದ ಪಾಠ Danachintamani Attimabbe, ಇದರ ನೋಟ್ಸನ್ನು ನಾವು ಓದೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅತ್ತಿಮಬ್ಬೆಯ ತಂದೆ ತಾಯಿ ಹೆಸರೇನು? ಅತ್ತಿಮಬ್ಬೆಯ ತಂದೆ ಮಲ್ಲಪ್ಪ, ತಾಯಿ ಅಬ್ಬಕಬ್ಬೆ. ಅತ್ತಿಮಬ್ಬೆಯನ್ನು ಜನರು ಏನೆಂದು ಕೊಂಡಾಡುತ್ತಿದ್ದರು? ಅತ್ತಿಮಬ್ಬೆಯನ್ನು ಜನರು ದಾನಶೂರೆ, ದಯಾಶೀಲೆ, ಧರ್ಮಿಷ್ಠ, ರಣಧೀರೆ ಎಂದು ಕೊಂಡಾಡುತ್ತಿದ್ದರು. ಅತ್ತಿಮಬ್ಬೆಯ ಮೇಲಿನ ಅಭಿಮಾನವನ್ನು ರನ್ನ ಹೇಗೆ ತೋರಿದ್ದಾನೆ? ರನ್ನ ಒಬ್ಬ ಕವಿಯಾಗಿರ್ತಾನೆ. ಅತ್ತಿಮಬ್ಬೆಯನ್ನು ರನ್ನ ದಾನ ಚಿಂತಾಮಣಿ ಎಂದು ಹಾಡಿ ಹೊಗಳಿದ್ದಾರೆ. ತನ್ನ ಮಗಳಿಗೆ ಅತ್ತಿಮಬ್ಬೆ ಎಂಬ ಹೆಸರನ್ನು ಹೆಸರಿಟ್ಟು ಅಭಿಮಾನ ತೋರಿದ್ದಾರೆ. ತನ್ನ ಮಗಳಿಗೆ ಅತ್ತಿಮಬ್ಬೆ ಅಂತ ಹೆಸರು ಇಟ್ಟಿರ್ತಾರೆ ಯಾರು? ರನ್ನ. ಬಾಲಕಿ ಅತ್ತಿಮಬ್ಬೆಯಲ್ಲಿದ್ದ ಗುಣಗಳಾವುವು? ಬಾಲಕಿ ಅತ್ತಿಮಬ್ಬೆ ಅತಿ ಚತುರೆ, ವಿನಯಿ, ವಿವೇಕ ಸಂಪನ್ನೆಯ ಗುಣಗಳನ್ನು ಹೊಂದಿದ್ದಳು. ಅತ್ತಿಮಬ್ಬೆ ತನ್ನ ಅಣ್ಣಂದಿರಿಂದ ಯಾವ ವಿದ್ಯೆಗಳನ್ನು ಕಲಿತಳು? ಅತ್ತಿಮಬ್ಬೆ ತನ್ನ ಅಣ್ಣಂದಿರಿಂದ ಕತ್ತಿ ವರಸೆ, ಕುದುರೆ ಸವಾರಿ, ಬಿಲ್ವಿದ್ಯೆಗಳನ್ನು ಬಿಲ್ವಿದ್ಯೆಗಳನ್ನು ಕಲಿತಳು. ಅತ್ತಿಮಬ್ಬೆ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಯಿತು? ಅತ್ತಿಮಬ್ಬೆ ಅನ್ನೋ ಒಂದು ಪ್ರಶಸ್ತಿಯನ್ನು ಯಾರು ಕೊಡ್ತಾರೆ? ಸೊ ಉತ್ತಮ ಸಾಧನೆ ಮಾಡಿದ ಮಹಿಳಾ ಸಾಹಿತಿಗೆ ಅತ್ತಿಮಬ್ಬೆ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಯಾರು ಮಹಿಳೆಯರಲ್ಲಿ ಉತ್ತಮ ಒಂದು ಸಾಧನೆಯನ್ನು ಮಾಡಿರ್ತಾರೆ ಅವರಿಗೆ ಈ ಪ್ರಶಸ್ತಿಯನ್ನು ಕೊಡಲಾಗುತ್ತದೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಅತ್ತಿಮಬ್ಬೆಯ ವಿವಾಹ ಸಂದರ್ಭದಲ್ಲಿ ಬಂಧು ಮಿತ್ರರಿಗೆ ಏನನ್ನು ಉಡುಗೊರೆಯಾಗಿ ನೀಡಿದಳು? ಅತ್ತಿಮಬ್ಬೆ ತನ್ನ ಮದುವೆಯ ಸಮಾರಂಭದಲ್ಲಿ ರಿಲೇಟಿವ್ಸ್ ಬಂಧು ಬಳಗಕ್ಕೆ ಏನು ಕೊಟ್ಟಳು? ಅತ್ತಿಮಬ್ಬೆಯ ವಿವಾಹ ಸಂದರ್ಭದಲ್ಲಿ ಬಂಧು ಮಿತ್ರರಿಗೆ ಪೊನ್ನ ಮಹಾಕವಿಯ ಶಾಂತಿ ಪುರಾಣದ ಸಾವಿರ ಹಸ್ತಪ್ರತಿಗಳನ್ನು ಹಾಗೂ ಬಂಗಾರದ ಜಿನ ಬಿಂಬಗಳನ್ನು ಅವಳು ಉಡುಗೊರೆಯಾಗಿ ನೀಡಿದಳು. ಅಂದರೆ ಹಸ್ತಪ್ರತಿಗಳು ಅಂದರೆ ಕೈಯಿಂದ ಬರೆದಿರೋ ಒಂದು ಪತ್ರಿಕೆಗಳು. ಯಾರು ಶಾಂತಿ ಪುರಾಣದ ಒಂದು ಕೈಯಲ್ಲಿ ಬರೆದಿರುವಂಥ ಪುಟಗಳನ್ನು ಹಂಚಿದ್ಲು ಸಾವಿರಾರು. ಮತ್ತು ಬಂಗಾರದ ಜಿನಬಿಂಬಗಳು, ಜಿನಬಿಂಬಗಳು ಅಂದರೆ ತೀರ್ಥಂಕರರು ಇರ್ತಾರಲ್ವ, ಇವಾಗ ಬಸವಣ್ಣ ಆಗಿರ್ಬೋದು ಅಥವಾ ಮಹಾವೀರ ಆಗಿರ್ಬೋದು, ಅಂಥವರ ಒಂದು ಪ್ರತಿಮೆಗಳನ್ನು ಅವಳು ದಾನ ಮಾಡಿದ್ಲು, ಕೊಟ್ಟಳು.
ತಾಯಿಯಾಗುವ ಸಂದರ್ಭದಲ್ಲಿ ಅತ್ತಿಮಬ್ಬೆಯ ಮಹಾಬಯಕೆ ಏನಾಗಿತ್ತು? ತಾಯಿಯಾಗುವ ಸಂದರ್ಭದಲ್ಲಿ ಅತ್ತಿಮಬ್ಬೆಗೆ ಒಂದು ಸಾವಿರ ಜಿನಾಲಯಗಳನ್ನು ಕಟ್ಟಿಸಬೇಕು, ಒಂದು ಸಾವಿರ ಬಂಗಾರದ ಜಿನಬಿಂಬಗಳನ್ನು ದಾನ ಮಾಡಬೇಕು, ಒಂದು ಸಾವಿರ ಮುನಿಗಳಿಗೆ ಆಹಾರ ನೀಡಬೇಕು ಎಂಬ ಮಹಾಬಯಕೆ ಇತ್ತು. ಅಂದರೆ ಒಂದು ಸಾವಿರ ಜಿನಾಲಯಗಳು ಅಂದರೆ ಅವರು ತೀರ್ಥಂಕರರು ಇರ್ತಾರಲ್ವ, ಅವರು ಪ್ರಾರ್ಥನೆ ಮಾಡುವ ಒಂದು ಸ್ಥಳವನ್ನು ಕಟ್ಟಿಸಬೇಕು. ಮತ್ತು ಒಂದು ಸಾವಿರ ಜಿನಬಿಂಬಗಳು, ಜಿನಬಿಂಬಗಳು ಅಂದರೆ ಮಹಾವೀರ ತೀರ್ಥಂಕರ ಅವರ ಒಂದು ಮೂರ್ತಿಗಳನ್ನು ಅವರು ದಾನ ಮಾಡಬೇಕು. ಮತ್ತು ಸಾವಿರ ಮುನಿಗಳಿಗೆ ಆಹಾರ ಹಾಕಿಸ್ಬೇಕು ಅನ್ನೋ ಒಂದು ಅವಳ ಬಯಕೆ ಇರುತ್ತೆ. ಅತ್ತಿಮಬ್ಬೆ ತನ್ನ ಗಂಡನೊಂದಿಗೆ ರಣರಂಗದಲ್ಲಿ ಹೇಗೆ ಹೋರಾಡುತ್ತಿದ್ದಳು? ಅವಳು ತನ್ನ ಗಂಡನೊಂದಿಗೆ ಯುದ್ಧದಲ್ಲಿ ಯಾವ ರೀತಿಯಾಗಿ ಪಾಲ್ಗೊಳ್ತಾ ಇದ್ಲು? ಅತ್ತಿಮಬ್ಬೆಯು ಕೆಲವು ವೇಳೆ ನಾಗದೇವನೊಂದಿಗೆ, ನಾಗದೇವ ಅವಳ ಗಂಡ ಹೆಸರು, ಗಂಡನ ಹೆಸರು, ತಾನು ಯುದ್ಧಕ್ಕೆ ಹೋಗುತ್ತಿದ್ದಳು. ಸಾರಥಿಯಾಗಿ ರಥ ನಡೆಸುತ್ತಿದ್ದಳು. ಕತ್ತಿ ಹಿಡಿದು ವೀರಾವೇಶದಿಂದ ಹೋರಾಡುತ್ತಿದ್ದಳು. ಇವಳ ಶೌರ್ಯ ಸಾಹಸಗಳನ್ನು ಜನರು ಕೊಂಡಾಡುತ್ತಿದ್ದರು. ಅತ್ತಿಮಬ್ಬೆ ವಿದ್ಯಾಪೋಷಿತೆಯಾಗಿ ಮಾಡಿದ ಕಾರ್ಯಗಳೇನು? ಅತ್ತಿಮಬ್ಬೆ ವಿದ್ಯಾಪೋಷಿತೆಯಾಗಿ ಗುರುಕುಲಕ್ಕೆ ಸಾಕಷ್ಟು ಧನ ಸಹಾಯ ಮಾಡಿದಳು. ವಿದ್ಯಾ ವಿನಯ ಸಂಪನ್ನೆಯಾದ ಅತ್ತಿಮಬ್ಬೆ ವಿದ್ಯಾ ಪ್ರಗತಿಗೆ ನೇರವಾಗಿ ನೆರವಾಗಿ ವಿದ್ಯಾ ಪೋಷಿತೆಯೇ ಆದಳು. ಅಂದರೆ ಅವಳು ಗುರುಕುಲಕ್ಕೆ ಅಂದರೆ ಶಾಲೆಗಳಿಗೆ, ಆಗ ಗುರುಕುಲ ಇರ್ತಾಯಿತ್ತು, ಇವಾಗ ಶಾಲೆ ಅಂತ ಕರಿತೀವಿ. ಸೊ ಗುರುಕುಲಕ್ಕೆ ಅವಳು ಬೇಕಾ ಸಾಕಷ್ಟು ಏನು ಮಾಡ್ತಾಳು, ಹಣದ ಒಂದು ಸಂಪಾದನೆ ಸಾರಿ ಹಣದ ಒಂದು ದಾನವನ್ನು ಮಾಡ್ತಾಯಿದ್ಲು. ಅತ್ತಿಮಬ್ಬೆಯು ತನ್ನ ಗಂಡನ ಮರಣ ನಂತರ ಮಾಡಿದ ಕಾರ್ಯಗಳು ಯಾವುವು? ಅವಳ ಗಂಡನ ಮರಣ ನಂತರ ಏನೇನು ಮಾಡಿದ್ಲು ಅಂತ. ಅತ್ತಿಮಬ್ಬೆಯು ತನ್ನ ಗಂಡನ ಮರಣದ ನಂತರ ವೈರಾಗ್ಯ ತಾಳಿದಳು. ವೈರಾಗ್ಯ ಅಂದರೆ ಅವಳಲ್ಲಿರುವ ಆಸೆ ಆಕಾಂಕ್ಷೆಗಳು ಏನಿರುತ್ತೆ ಅದೆಲ್ಲ ಏನು ಮಾಡಿದ್ಲು, ಸ್ಟಾಪ್ ಮಾಡಿದ್ಲು. ಅಲ್ಲಿಂದ ತೆಗೆದಾಕ್ಬಿಟ್ಲು ಅವಳ ಮನಸ್ಸಿಂದ ಏನೇನು ಆಸೆ ಇತ್ತು ಅವಳ ಜೀವನದಲ್ಲಿ. ತನ್ನ ಮಗನೊಂದಿಗೆ ಲಕ್ಕುಂಡಿಯಲ್ಲಿ ನೆಲೆಸಿದಳು. ಅಲ್ಲಿ ಜಿನ ದೇವಾಲಯಗಳನ್ನು ಕಟ್ಟಿಸಿದಳು. ಅಜಿತ ತೀರ್ಥಂಕರರ ಪುರಾಣ ಬರೆಸಿ ಹಸ್ತಪ್ರತಿ ಹಂಚಿದಳು. ಜಿನಾಲಯಗಳಿಗೆ ದತ್ತಿಗಳನ್ನು ನೀಡಿದಳು. ಅಜಿತ ತೀರ್ಥಂಕರ ಅವರ ಪುರಾಣ ಇರುತ್ತಲ್ವ, ಅವರು ಬರೆದಂಥ ಪುರಾಣವನ್ನು ಹಸ್ತಪ್ರತಿಗಳನ್ನು ಇವರು ಎಲ್ಲರಿಗೂ ಹಂಚಿದ್ಲು. ಮತ್ತು ಜಿನಾಲಯಗಳು ಅಂದರೆ ಪ್ರಾರ್ಥನೆ ಮಾಡ್ತಾರಲ್ವ ಜೈನ್ ಜೈನ ಧರ್ಮದವರು, ಬೌದ್ಧ ಧರ್ಮದವರು, ಅಲ್ಲಿ ಅವಳು ಏನು ಮಾಡಿದ್ಲು, ದತ್ತಿಗಳನ್ನು ದತ್ತಿಗಳನ್ನು ಅವಳು ನೀಡಿದ್ಲು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಭಾಷಾಭ್ಯಾಸಕ್ಕೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ, ಅಲ್ಲಿ ನೀವು ರೆಫರ್ ಮಾಡ್ಬೋದು. ಧನ್ಯವಾದಗಳು.